ಒಮ್ಮೆ ಶಿವಪಾರ್ವತಿ ದೇವಿ ತಮ್ಮ ಇಬ್ಬರು ಪುತ್ರರಾದ ಗಣೇಶ ಮತ್ತು ಸುಬ್ರಹ್ಮಣ್ಯರಿಗೆ ಒಂದು ದೈವಿಕ ಪರೀಕ್ಷೆಯನ್ನು ಇಡುತ್ತಾರೆ. ಪ್ರಪಂಚದ ಸುತ್ತು ಒಬ್ಬನೇ ಹೆಚ್ಚು ಬೇಗ ಮುಗಿಸಿದರೆ ಅವನಿಗೆ ಫಲವಾಗಿ ಜ್ಞಾನ, ಬುದ್ಧಿ ಮತ್ತು ಆಶೀರ್ವಾದ ದೊರೆಯುತ್ತದೆ ಎಂದು ಹೇಳುತ್ತಾರೆ. ಸುಬ್ರಹ್ಮಣ್ಯನು ತನ್ನ ವೇಗವಂತವಾದ ಮಯೂರ ವಾಹನವನ್ನು ಏರಿ ಕ್ಷಣಾರ್ಧದಲ್ಲಿ ಭೂಮಿಯ ಸುತ್ತು ಆರಂಭಿಸುತ್ತಾನೆ. ಆದರೆ ಗಣೇಶನ ವಾಹನವಿರುವ ಮೂಷಿಕನು ನಿಧಾನ. ಸುಬ್ರಹ್ಮಣ್ಯನು ದೂರಕ್ಕೆ ಹಾರಿ ಹೋಗುತ್ತಿರುವುದನ್ನು ನೋಡಿ ಗಣೇಶನು ಶಾಂತವಾಗಿ ಯೋಚಿಸುತ್ತಾನೆ. ಪ್ರಪಂಚ ಎಂದರೆ ಏನು? ನಮ್ಮ ತಾಯಿ ತಂದೆ, ಅವರ ಸಾನ್ನಿಧ್ಯವೇ ನಮ್ಮ ಜೀವದ ಮನೆ. ಈ ತತ್ವದ ಅರಿವಿನಿಂದ ಗಣೇಶನು ಶಿವಪಾರ್ವತಿಯರನ್ನು ಸುತ್ತಿ ಮೂರು ಪ್ರದಕ್ಷಿಣೆಯನ್ನು ಮಾಡುತ್ತಾನೆ. ಸುಬ್ರಹ್ಮಣ್ಯನು ಭೂಮಿಯನ್ನು ಸುತ್ತಿ ಹಿಂತಿರುಗಿದಾಗ ಗಣೇಶ ಈಗಾಗಲೇ ತನ್ನ ಪ್ರಪಂಚದ ಸುತ್ತು ಮುಗಿಸಿ ನಿಂತಿರುವುದನ್ನು ನೋಡಿ ಆಶ್ಚರ್ಯಗೊಳ್ಳುತ್ತಾನೆ. ಶಿವಪಾರ್ವತಿಯರು ಗಣೇಶನ ಬುದ್ಧಿ, ವಿನಯ, ತತ್ವಜ್ಞಾನವನ್ನು ಕಂಡು ಸಂತೋಷಪಡುವರು. ಪ್ರಪಂಚವೆಂದರೆ ಅಷ್ಟೇ, ತಾಯಿ ಮತ್ತು ತಂದೆಯೇ. ಅವರ ಸೇವೆ, ಅವರ ಪ್ರೀತಿಯ ಸುತ್ತು ಎಲ್ಲ ಜ್ಞಾನಕ್ಕೂ ಮೇಲು ಎಂದು ಗಣೇಶನು ಹೇಳುತ್ತಾನೆ. ಈ ಮಾತು ಕೇಳಿ ಸುಬ್ರಹ್ಮಣ್ಯನು ಸಹೋದರನ ಜ್ಞಾನಕ್ಕೆ ಮನ್ನಣೆ ನೀಡುತ್ತಾನೆ ಮತ್ತು ಇಬ್ಬರು ಪರಸ್ಪರರನ್ನು ಆಲಂಗಿಸುತ್ತಾರೆ. ಈ ಕಥೆಯ ಮೂಲಕ ಗಣೇಶನು ಜ್ಞಾನ, ಬುದ್ಧಿವಂತಿಕೆ ಮತ್ತು ತತ್ವಬೋಧನೆಯ ದೇವರು ಎಂದು ತಿಳಿಯುತ್ತದೆ.